ಗರುಡ ಪುರಾಣ ಅಧ್ಯಾಯ 2. ವೈನತೇಯ ಗರುಡ ವಿಷ್ಣು ಭಗವಂತನಲ್ಲಿ ಕೇಳಿದ, ಹೇ ಕೇಶವ, ಯಮಲೋಕದ ಮಾರ್ಗ ಯಾವ ಪ್ರಕಾರ ದುಃಖದಾಯಕವಾಗಿರುತ್ತದೆ? ಪಾಪಿ ಜನರು ಅಲ್ಲಿ ಯಾವ ಪ್ರಕಾರ ಹೋಗುತ್ತಾರೆ? ಅದನ್ನು ನನಗೆ ತಿಳಿಸು. ಶ್ರೀ ವಿಷ್ಣು ಭಗವಂತ ಹೇಳಿದ, ಹೇ ಗರುಡ, ಮಹಾ ದುಃಖಪ್ರದಾಯಕವಾದ ಯಮಮಾರ್ಗದ ವಿಷಯದ ಕುರಿತು ನಿನಗೆ ಹೇಳುವೆ. ನನ್ನ ಭಕ್ತನಾಗಿದ್ದರೂ ಕೂಡ ನೀನು ಅದನ್ನು ಕಂಪಿಸಿ ಹೋಗಿಬಿಡುವೆ. ಜೀವಿಗಳು ವಿಶ್ರಾಂತಿ ಪಡೆಯಲು ಯಮಮಾರ್ಗದಲ್ಲಿ ವೃಕ್ಷದ ನೆರಳೇ ಇರದು. ಅತ್ಯಂತ ದಾಹದಿಂದ ಪೀಡಿತವಾಗುವ ಜೀವಿಯ ತೃಷೆ ಹಿಂಗಿಸಲು ಅಲ್ಲಿ ನೀರೂ ಇರುವುದಿಲ್ಲ. ಅಲ್ಲಿ ಪ್ರಳಯ ಕಾಲದಂತೆಯೇ ದ್ವಾದಶ ಸೂರ್ಯರು ಧಗಧಗಿಸಿರುತ್ತಾರೆ. ಆ ಮಾರ್ಗದಲ್ಲಿ ಸಾಗುವ ಪಾಪಿ ಕೆಲವೊಮ್ಮೆ ಅತ್ಯಂತ ಶೀತಗಾಳಿಯಿಂದ ಪೀಡಿತನಾಗುತ್ತಾನೆ ಹಾಗೂ ಕೆಲವೊಮ್ಮೆ ಮುಳ್ಳುಗಳು ಚುಚ್ಚುತ್ತವೆ ಮತ್ತು ಕೆಲವೊಮ್ಮೆ ಮಹಾವಿಷಕಾರಿ ಸರ್ಪಗಳು ಕಚ್ಚುತ್ತವೆ. ಆ ಪಾಪಿ ಕೆಲವೆಡೆ ಸಿಂಹ, ಹುಲಿ ಮತ್ತು ನಾಯಿಗಳಿಂದ ತಿನ್ನಲ್ಪಡುತ್ತಾನೆ, ಕೆಲವೆಡೆ ಚೇಳುಗಳ ಸಮೂಹದಿಂದ ಕಚ್ಚಲ್ಪಡುತ್ತಾನೆ ಮತ್ತು ಕೆಲವೆಡೆ ಬೆಂಕಿಯಿಂದ ಸುಡಲ್ಪಡುತ್ತಾನೆ. ತದನಂತರ ಜೀವಿಯು ಅತಿ ಭಯಂಕರವಾದ 2000 ಯೋಜನೆಗಳಷ್ಟು ವಿಸ್ತೀರ್ಣವುಳ್ಳ ಅಸಿಪತ್ರವನ ಅಂದರೆ ಖಡ್ಗದಂತೆ ಹರಿತವಾದ ಎಲೆಗಳುಳ್ಳ ಎಂಬ ನರಕವನ್ನು ತಲುಪುತ್ತಾನೆ. ಆ ವನವು ಕಾಗೆಗಳು, ಗೂಬೆಗಳು, ವಟ ಅಂದರೆ ಪಕ್ಷಿ ವಿಶೇಷಗಳು, ಹದ್ದುಗಳು ಮತ್ತು ಸೊಳ್ಳೆಗಳಿಂದ ವ್ಯಾಪ್ತವಾಗಿರುತ್ತದೆ. ಅಲ್ಲಿ ಸುತ್ತಲೂ ದಾವಾಗ್ನಿ ಕೂಡ ಧಗಧಗಿಸಿರುತ್ತದೆ. ಆ ಹಸಿಪತ್ರದ ಎಲೆಗಳಿಂದ ಜೀವಿಯು ಆ ವನದಲ್ಲಿ ಛಿನ್ನ ಭಿನ್ನವಾಗಿ ಹೋಗುತ್ತಾನೆ. ಒಂದೆಡೆ ಅಂಧಕಾರದ ಬಾವಿಯಲ್ಲಿ ಬಿದ್ದರೆ ಇನ್ನೊಂದೆಡೆ ಎತ್ತರದ ಪರ್ವತದಿಂದ ಕೆಳಗೆ ಬೀಳುತ್ತಾನೆ. ಒಂದೆಡೆ ಹರಿತವಾದ ಚೂರಿಗಳ ಮೇಲೆ ನಡೆದರೆ ಇನ್ನೊಂದೆಡೆ ಚೂಪಾದ ಮೊಳೆಗಳ ಹಾಸಿನ ಮೇಲೆ ನಡೆಯುತ್ತಾನೆ. ಒಂದೆಡೆ ಗಾಢವಾದ ಅಂಧಕಾರದಲ್ಲಿ ಬಿದ್ದರೆ ಇನ್ನೊಂದೆಡೆ ಭಯವುಂಟಾಗುವ ಉಗ್ರ ಜಲರಾಶಿಯಲ್ಲಿ ಬೀಳುತ್ತಾನೆ. ಒಂದೆಡೆ ತಣ್ಣಗೆ ಕೊರೆಯುವ ಕೆಸರಿನ ಮಡುವಿನಲ್ಲಿ ಬಿದ್ದರೆ ಇನ್ನೊಂದೆಡೆ ಕುದಿಯುವ ಕೆಸರಿನ ಮಡುವಿನಲ್ಲಿ ಬೀಳುತ್ತಾನೆ. ಕೆಲವೆಡೆ ಕಾಯ್ದು ಧಗಧಗಿಸುವ ಮರಳಿನಿಂದ ವ್ಯಾಪ್ತ ಮತ್ತು ಕೆಲವೆಡೆ ಕೆಂಪಗೆ ಕಾಯ್ದು ತಾಮ್ರಲೋಹದ ಮಾರ್ಗ, ಕೆಲವೆಡೆ ಬೆಂಕಿ ಉಂಡೆಗಳ ರಾಶಿಯಿರುವ ಮತ್ತು ಕೆಲವೆಡೆ ಗಾಢವಾದ ಹೊಗೆಯಿಂದ ವ್ಯಾಪ್ತ ಮಾರ್ಗದ ಮೂಲಕ ಜೀವಿಯು ಮುನ್ನಡೆಯಬೇಕಾಗುತ್ತದೆ.
ಕೆಲವೆಡೆ ಬೆಂಕಿಯ ಮಳೆಯಾಗುತ್ತದೆ. ಕೆಲವೆಡೆ ಮಿಂಚು ಸಿಡಿಯುವುದರೊಡನೆ ಶಿಲಾವೃಷ್ಟಿಯಾಗುತ್ತದೆ. ಕೆಲವೆಡೆ ರಕ್ತದ, ಕೆಲವೆಡೆ ಶಸ್ತ್ರಗಳ ಮತ್ತು ಕೆಲವೆಡೆ ಕುದಿಯುವ ನೀರಿನ ಮಳೆಯಾಗುತ್ತದೆ. ಕೆಲವೆಡೆ ಕ್ಷಾರಯುಕ್ತ ಕೆಸರಿನ ಮಳೆಯಾಗುತ್ತದೆ. ಕೆಲವೆಡೆ ಆಳವಾದ ಕೊಳ್ಳಗಳನ್ನು ದಾಟಬೇಕಾಗುತ್ತದೆ. ಕೆಲವೆಡೆ ಎತ್ತರವಾದ ಶಿಖರ ಪರ್ವತಗಳನ್ನು ಏರಿಳಿಯಬೇಕಾಗುತ್ತದೆ ಮತ್ತು ಗಾಢಾಂಧಕಾರದ ಗುಹೆಗಳನ್ನು ಪ್ರವೇಶಿಸಬೇಕಾಗುತ್ತದೆ. ಅಲ್ಲಿ ಒಂದೆಡೆ ಅಂಧಕಾರವಿದ್ದರೆ ಇನ್ನೊಂದೆಡೆ ಏರಿಳಿಯಲು ದುಃಖ ನೀಡುವ ಶಿಲೆಗಳಿವೆ. ಕೆಲವೆಡೆ ಕೀವು, ರಕ್ತ ಮತ್ತು ಮಲದಿಂದ ತುಂಬಿದ ಸರೋವರಗಳಿವೆ. ಮಾರ್ಗದ ಮಧ್ಯದಲ್ಲಿಯೇ ಅತ್ಯಂತ ಉಗ್ರ ಹಾಗೂ ಘೋರವಾದ ವೈತರಣೀ ನದಿ ಪ್ರವಹಿಸುತ್ತದೆ. ಅದನ್ನು ನೋಡಿದೊಡನೆ ದುಃಖದಾಯಿನಿಯಾದರೆ ಆಶ್ಚರ್ಯವೇನಿದೆ? ಅದರ ವಿವರಣೆಯೇ ಭಯವನ್ನು ಉಂಟುಮಾಡುವಂಥದ್ದು. ಅದು 100 ಯೋಜನ ಅಗಲವಾಗಿದೆ. ಅದರಲ್ಲಿ ಕೀವು ಮತ್ತು ರಕ್ತ ಪ್ರವಹಿಸುತ್ತಿರುತ್ತದೆ. ಮೂಳೆಗಳ ಸಮೂಹ ಅದರ ತೀರದಲ್ಲಿರುತ್ತದೆ. ಅಂದರೆ ಆ ನದಿಯ ತೀರದಲ್ಲೆಲ್ಲ ಮೂಳೆಗಳ ರಾಶಿಗಳೇ ಇರುತ್ತವೆ. ಮಾಂಸ ಮತ್ತು ರಕ್ತದ ಕೆಸರಿರುವ ವೈತರಣೀ ನದಿ ದುಃಖದಿಂದಲೇ ದಾಟುವಂತಾಗಿದೆ. ಅತ್ಯಂತ ಆಳವಾದ ಮತ್ತು ಪಾಪಿಗಳಿಂದ ದುಃಖಪೂರ್ವಕ ದಾಟಬೇಕಾದಂಥ ಆ ನದಿ ಕೇಶರೂಪಿ ಪಾಚಿಯಿಂದ ತುಂಬಿರುವ ಕಾರಣ ದುರ್ಗಮವಾಗಿದೆ. ಅದು ವಿಶಾಲಕಾಯ ಅಂದರೆ ಬೃಹತ್ ಗಾತ್ರದ ಮೊಸಳೆಗಳಿಂದ ವ್ಯಾಪ್ತಿಯಾಗಿದೆ ಮತ್ತು ಸಹಸ್ರಾರು ಪ್ರಕಾರದ ಪಕ್ಷಿಗಳಿಂದ ಆವೃತವಾಗಿದೆ. ಹೇ ವೈನತೇಯ, ಅಲ್ಲಿಗೆ ಬಂದ ಪಾಪಿಗಳನ್ನು ನೋಡಿ ಆ ನದಿಯು ಜ್ವಾಲೆ ಮತ್ತು ಧೂಮದಿಂದ ತುಂಬಿಕೊಂಡು ಕಡಾಯಿಯಿಂದ ಕಾಯುತ್ತಿರುವ ತುಪ್ಪದಂತೆ ಕುದಿಯುತ್ತಾ ಉಕ್ಕತೊಡಗುತ್ತದೆ. ಆ ನದಿಯು ಮೊಸಳೆ, ಏಡಿ, ಆಮೆ, ಕ್ರೂರ ಮೀನು ಹಾಗೂ ಅನ್ಯ ಮಾಂಸಭಕ್ಷಕ ಜಲಚರ ಜೀವಿಗಳಿಂದ ತುಂಬಿಹೋಗಿದೆ. ಅದರ ಪ್ರವಾಹದಲ್ಲಿ ಬೀಳುವ ಅನೇಕ ಪಾಪಿಗಳು ರೋದನ ಆಕ್ರಂದನ ಮಾಡುತ್ತಾರೆ ಮತ್ತು ಹೇ ಸಹೋದರ, ಅಯ್ಯೋ ಪುತ್ರ, ಹೇ ತಂದೆ ಈ ಪ್ರಕಾರ ಕೂಗುತ್ತಾ ಪದೇ ಪದೇ ರೋದನವನ್ನು ಮಾಡುತ್ತಾರೆ. ಹಸಿವೆ ಮತ್ತು ದಾಹದಿಂದ ವ್ಯಾಕುಲವಾಗಿ ಪಾಪಿ ಜೀವಿಯು ರಕ್ತಪಾನ ಮಾಡುವನು. ಆ ನದಿಯು ಬರುಗುಯುಕ್ತ ರಕ್ತದ ಪ್ರವಾಹದಿಂದ ವ್ಯಾಪ್ತ, ಮಹಾಘೋರ, ಅತ್ಯಂತ ಗರ್ಜನೆ ಮಾಡುವಂಥದ್ದು, ನೋಡಿದೊಡನೆ ದುಃಖವುಂಟು ಮಾಡುವಂಥದ್ದು ಮತ್ತು ಭಯಾನಕವಾಗಿದೆ. ಅದರ ದರ್ಶನ ಮಾತ್ರದಿಂದ ಪಾಪಿಯು ಜ್ಞಾನಶೂನ್ಯನಾಗಿ ಹೋಗುತ್ತಾನೆ. ಅಸಂಖ್ಯ ಚೇಳುಗಳ ಮತ್ತು ಕಾಳಸರ್ಪಗಳಿಂದ ವ್ಯಾಪ್ತವಾದ ನದಿಯ ಮಧ್ಯದಲ್ಲಿ ಬಿದ್ದ ಪಾಪಿಗಳನ್ನು ರಕ್ಷಿಸುವವರು ಯಾರೂ ಇರುವುದಿಲ್ಲ. ಅದರ ನೂರಾರು ಸಹಸ್ರಾರು ಸುಳಿಗಳಲ್ಲಿ ಸಿಲುಕಿ ಪಾಪಿಯು ಅದರ ಪಾತಾಳಕ್ಕೆ ಹೊರಟು ಹೋಗುತ್ತಾನೆ. ಕ್ಷಣ ಮಾತ್ರ ಪಾತಾಳದಲ್ಲಿದ್ದು ಪುನಃ ಕ್ಷಣ ಮಾತ್ರದಲ್ಲಿ ಮೇಲೆ ಬರುತ್ತಾನೆ. ಹೇ ವೈನತೇಯ, ಪಾಪಿಗಳು ಆ ನದಿಯಲ್ಲಿ ಬೀಳಲೆಂದೇ ಅದನ್ನು ನಿರ್ಮಿಸಲಾಗಿದೆ. ಅದರ ಅಂತ್ಯ ಗೋಚರವಾಗುವುದಿಲ್ಲ. ಅದು ಅತ್ಯಂತ ದುಃಖಪೂರ್ವಕವಾಗಿ ದಾಟಲು ಯೋಗ್ಯ ಹಾಗೂ ದುಃಖ ನೀಡುವಂಥದ್ದಾಗಿದೆ.
ಈ ಪ್ರಕಾರ ಅಧಿಕ ಪ್ರಕಾರದ ಕ್ಲೇಶಗಳಿಂದ ಆವರಿಸಿದ ಅತ್ಯಂತ ದುಃಖಪ್ರದಾಯಕ ಯಮಮಾರ್ಗದಲ್ಲಿ ರೋದಿಸುತ್ತಾ ಗೋಳಿಡುತ್ತಾ ದುಃಖಿಸುತ್ತಾ ಪಾಪಿಯು ಹೋಗುತ್ತಾನೆ. ಕೆಲವು ಪಾಪಿಗಳನ್ನು ಪಾಶದಲ್ಲಿ ಬಂಧಿಸಲಾಗಿರುತ್ತದೆ, ಕೆಲವು ಪಾಪಿಗಳನ್ನು ಅಂಕುಶದಲ್ಲಿ ತಿವಿದು ಎಳೆದೊಯ್ಯಲಾಗುತ್ತದೆ ಮತ್ತು ಕೆಲವರನ್ನು ಶಸ್ತ್ರದ ಅಗ್ರಭಾಗದಿಂದ ಬೆನ್ನಲ್ಲಿ ತಿವಿದು ರಂಧ್ರ ಮಾಡುತ್ತಾ ಎಳೆದೊಯ್ಯಲಾಗುತ್ತದೆ. ಆ ಪಾಪಿಗಳು ಕತ್ತು, ಕೈ ಮತ್ತು ಕಾಲುಗಳಲ್ಲಿ ಸರಪಳಿ ಕಟ್ಟಿಸಿಕೊಂಡು ಹಾಗೂ ತಮ್ಮ ಬೆನ್ನ ಮೇಲೆ ಲೋಹದ ಭಾರವನ್ನು ಹೊತ್ತುಕೊಂಡು ಮುಂದೆ ಸಾಗುತ್ತಾರೆ. ಅತ್ಯಂತ ಘೋರವಾದ ಯಮದೂತರು ಮದ್ಗರ ಅಂದರೆ ಸುತ್ತಿಗೆಯಿಂದ ಪ್ರಹಾರ ಮಾಡುತ್ತಿರುತ್ತಾರೆ. ಪಾಪಿಗಳು ಬಾಯಿಯಿಂದ ರಕ್ತ ಕಾರುತ್ತಾ ಪುನಃ ರಕ್ತವನ್ನು ಕುಡಿಯುತ್ತಾ ಹೋಗುತ್ತಿರುತ್ತಾರೆ. ತನ್ನ ದುಷ್ಕರ್ಮಗಳನ್ನು ಕುರಿತು ಯೋಚಿಸುತ್ತಾ ಜೀವಿಯು ಅತ್ಯಂತ ತಪ್ಪಿತಸ್ಥ ಭಾವನೆಯ ಅನುಭವವನ್ನು ಮಾಡುತ್ತಾನೆ ಮತ್ತು ಅತೀವ ದುಃಖದಿಂದ ಪೀಡಿತನಾಗಿ ಯಮಲೋಕಕ್ಕೆ ಹೋಗುತ್ತಾನೆ. ಈ ಪ್ರಕಾರ ಯಮಮಾರ್ಗದಲ್ಲಿ ಹೋಗುತ್ತಾ ಆ ಮಂದಬುದ್ಧಿ ಜೀವಿಯು ಅಯ್ಯೋ ಪುತ್ರ, ಅಯ್ಯೋ ಪೌತ್ರ ಈ ಪ್ರಕಾರ ಮಕ್ಕಳು ಮೊಮ್ಮಕ್ಕಳನ್ನು ಕೂಗುತ್ತಾ ಅಯ್ಯೋ ಅಯ್ಯೋ ಎಂದು ದುಃಖಿಸುತ್ತಾ ಪಶ್ಚಾತ್ತಾಪದ ಅಗ್ನಿಯಲ್ಲಿ ಬೇಯುತ್ತಿರುತ್ತಾನೆ. ಮಹಾನ್ ಪುಣ್ಯ ಫಲದಿಂದ ಮನುಷ್ಯ ಜನ್ಮ ಪ್ರಾಪ್ತಿಯಾಗುತ್ತದೆ. ಅದನ್ನು ಪಡೆದೂ ಕೂಡ ನಾನು ಧರ್ಮಾಚರಣೆ ಮಾಡಲಿಲ್ಲ, ನಾನಿದೇನು ಮಾಡಿಬಿಟ್ಟೆ, ನಾನು ದಾನ ಮಾಡಲಿಲ್ಲ, ಅಗ್ನಿಯಲ್ಲಿ ಹವನ ಮಾಡಲಿಲ್ಲ, ತಪಸ್ಸು ಮಾಡಲಿಲ್ಲ, ದೇವತೆಗಳ ಪೂಜಾರ್ಚನೆ ಮಾಡಲಿಲ್ಲ, ವಿಧಿವಿಧಾನದಿಂದ ತೀರ್ಥ ಸೇವೆ ಮಾಡಲಿಲ್ಲ. ಆದ್ದರಿಂದ ಹೇ ಜೀವಿ, ನೀನೇನು ಮಾಡಿರುವೆಯೋ ಅದರ ಫಲವನ್ನು ಈಗ ಭೋಗಿಸು. ಬ್ರಾಹ್ಮಣರ ಪೂಜೆಯನ್ನು ಮಾಡಲಿಲ್ಲ, ದೇವನದಿ ಗಂಗಾಮಾತೆಯ ಆಶ್ರಯವನ್ನು ಪಡೆಯಲಿಲ್ಲ, ಸತ್ಪುರುಷರ ಸೇವೆಯನ್ನು ಮಾಡಲಿಲ್ಲ, ಎಂದೂ ಅನ್ಯರಿಗೆ ಉಪಕಾರ ಮಾಡಲಿಲ್ಲ. ಆದ್ದರಿಂದ ಹೇ ಜೀವಿ, ನೀನೇನು ಮಾಡಿದೆಯೋ ಅದರ ಫಲವನ್ನು ಈಗ ಭೋಗಿಸು. ಮನುಷ್ಯರು ಮತ್ತು ಪಶು ಪಕ್ಷಿಗಳಿಗಾಗಿ ಜಲಹೀನ ಪ್ರದೇಶದಲ್ಲಿ ಜಲಾಶಯವನ್ನು ನಿರ್ಮಿಸಲಿಲ್ಲ. ಗೋವು ಮತ್ತು ಬ್ರಾಹ್ಮಣರ ಜೀವನ ನಿರ್ವಹಣೆಗಾಗಿ ಅಲ್ಪ ಪ್ರಯತ್ನ ಕೂಡ ಮಾಡಲಿಲ್ಲ. ಆದ್ದರಿಂದ ಹೇ ದೇಹಿ, ನೀನೇನು ಮಾಡಿರುವೆಯೋ ಅದರಿಂದಲೇ ನಿರ್ವಹಣೆ ಮಾಡು. ನೀನು ನಿತ್ಯ ದಾನ ಮಾಡಲಿಲ್ಲ, ಗೋವುಗಳಿಗಾಗಿ ನಿತ್ಯ ಪಾಲನೆ ಪೋಷಣೆಯ ವ್ಯವಸ್ಥೆಯನ್ನು ಮಾಡಲಿಲ್ಲ, ವೇದಗಳ ಮತ್ತು ಶಾಸ್ತ್ರಗಳ ವಚನಗಳನ್ನು ಪ್ರಮಾಣವೆಂದು ತಿಳಿಯಲಿಲ್ಲ, ಪುರಾಣಗಳನ್ನು ಕೇಳಲಿಲ್ಲ, ವಿದ್ವಾಂಸರನ್ನು ಪೂಜಿಸಲಿಲ್ಲ. ಆದ್ದರಿಂದಲೇ ಹೇ ದೇಹಿ, ನೀನೇನು ಮಾಡಿರುವೆಯೋ ಅವೇ ದುಷ್ಕರ್ಮಗಳ ಫಲವನ್ನು ಈಗ ಭೋಗಿಸು. ನಾನು ಪತಿಯ ಹಿತಕರ ಆಜ್ಞೆಯ ಪಾಲನೆಯನ್ನು ಮಾಡಲಿಲ್ಲ, ಪಾತಿವ್ರತ್ಯ ಧರ್ಮದ ಪಾಲನೆಯನ್ನು ಕೂಡ ಮಾಡಲಿಲ್ಲ ಮತ್ತು ಗುರುಜನರಿಗೆ ಗೌರವೋಚಿತ ಸನ್ಮಾನವನ್ನು ಎಂದೂ ನೀಡಲಿಲ್ಲ. ಆದ್ದರಿಂದ ಹೇ ದೇಹಿನ್, ನೀನೇನು ಮಾಡಿರುವೆಯೋ ಅದರ ಫಲವನ್ನೇ ಈಗ ಭೋಗಿಸು. ಧರ್ಮಬುದ್ಧಿಯಿಂದ ಏಕಮಾತ್ರ ಪತಿಯ ಸೇವೆಯನ್ನು ಮಾಡಲಿಲ್ಲ ಮತ್ತು ಪತಿಯ ಮೃತ್ಯುವಿನ ನಂತರ ಅಗ್ನಿಪ್ರವೇಶ ಮಾಡಿ ಅವರ ಅನುಗಮನ ಮಾಡಲಿಲ್ಲ. ವೈಧವ್ಯವನ್ನು ಪ್ರಾಪ್ತಿ ಹೊಂದಿ ತ್ಯಾಗಮಯ ಜೀವನವನ್ನು ನಡೆಸಲಿಲ್ಲ. ಆದ್ದರಿಂದ ಹೇ ಜೀವನ್, ಹೇಗೆ ನಡೆದುಕೊಂಡಿರುವೆಯೋ ಈಗ ಅದರ ಫಲವನ್ನು ಹಾಗೆಯೇ ಭೋಗಿಸು.
ಮಾಸ ಪರ್ಯಂತ ಮಾಡುವ ಉಪವಾಸಗಳಿಂದ ಹಾಗೂ ಚಂದ್ರಯಾಣಿ ವ್ರತಾದಿ ಸುವಿಸ್ತೀರ್ಣ ನಿಯಮಗಳ ಪಾಲನೆಯಿಂದ ಶರೀರವನ್ನು ಶೋಷಿಸಲಿಲ್ಲ. ಪೂರ್ವ ಜನ್ಮದಲ್ಲಿ ಮಾಡಿದ ದುಷ್ಕರ್ಮಗಳಿಂದ ಅನೇಕ ಪ್ರಕಾರದ ದುಃಖಗಳನ್ನು ಪ್ರಾಪ್ತಿ ಹೊಂದಲು ಸ್ತ್ರೀ ಶರೀರವನ್ನು ಪ್ರಾಪ್ತಿ ಹೊಂದಿದೆ. ಈ ರೀತಿ ಅನೇಕ ಪ್ರಕಾರದಿಂದ ರೋದನೆ ಮಾಡುತ್ತಾ, ಪೂರ್ವ ಶರೀರದ ಸ್ಮರಣೆ ಮಾಡುತ್ತಾ, ನನ್ನ ಮಾನವ ಜನ್ಮ ಅಂದರೆ ಶರೀರ ಎಲ್ಲಿ ಹೋಯಿತು ಎಂದು ಕೂಗಿಕೊಳ್ಳುತ್ತಾ ಜೀವಿಯು ಯಮಮಾರ್ಗದಲ್ಲಿ ಮುಂದೆ ಸಾಗುತ್ತಾನೆ. ಹೇ ಗರುಡ, 17 ದಿನಗಳವರೆಗೆ ಏಕಾಂಗಿಯಾಗಿ ವಾಯುವೇಗದಿಂದ ನಡೆಯುತ್ತಾ ಆ ಪ್ರೇತ ಸೌಮ್ಯಪುರವನ್ನು ತಲುಪುತ್ತಾನೆ. ಆ ರಮಣೀಯ ಶ್ರೇಷ್ಠ ಸೌಮ್ಯಪುರದಲ್ಲಿ ಪ್ರೇತಗಳ ಮಹಾನ್ ಗಣವಿರುತ್ತದೆ. ಅಲ್ಲಿ ಪುಷ್ಪಭದ್ರಾ ನದಿ ಮತ್ತು ಅತ್ಯಂತ ಪ್ರಿಯವಾಗಿ ಕಾಣುವ ವಟವೃಕ್ಷವಿದೆ. ಆ ಪುರದಲ್ಲಿ ಯಮದೂತರು ಜೀವಿಗೆ ವಿಶ್ರಾಂತಿಯನ್ನು ಮಾಡಿಸುತ್ತಾರೆ. ಅಲ್ಲಿ ಜೀವಿಯು ದುಃಖಿಯಾಗಿ ಪತ್ನಿ ಪುತ್ರರಿಂದ ಪ್ರಾಪ್ತ ಸುಖವನ್ನು ಸ್ಮರಿಸುತ್ತಾನೆ. ಜೀವಿಯು ತನ್ನ ಧನ, ಸೇವಕರು ಮತ್ತು ಪೌತ್ರಾದಿಗಳ ವಿಷಯದ ಕುರಿತು ಯೋಚಿಸತೊಡಗಿದಾಗ ಅಲ್ಲಿರುವ ಯಮನ ಸೇವಕರು ಜೀವಿಗೆ ಹೀಗೆ ಹೇಳುತ್ತಾರೆ. ಎಲ್ಲಿಯ ಧನ, ಎಲ್ಲಿಯ ಪುತ್ರ, ಎಲ್ಲಿಯ ಪತ್ನಿ, ಎಲ್ಲಿಯ ಮಿತ್ರ, ಎಲ್ಲಿಯ ಬಂಧು ಬಾಂಧವರು? ಹೇ ಮೂರ್ಖ, ಜೀವಿಯು ತನ್ನ ಕರ್ಮೋಪಾರ್ಜಿತ ಫಲವನ್ನೇ ಭೋಗಿಸುತ್ತಾನೆ. ಆದ್ದರಿಂದ ಸುದೀರ್ಘ ಕಾಲದವರೆಗೆ ಈ ಯಮಮಾರ್ಗದಲ್ಲಿ ಸಾಗು. ಹೇ ಪರಲೋಕದ ಮಾರ್ಗಿ, ಈ ದಾರಿಯ ಮಾರ್ಗಿಗಳಿಗೆ ಬಲ ಮತ್ತು ಆಶ್ರಯ ಅವರ ಉತ್ತಮ ಕರ್ಮಫಲಗಳೇ ಆಗಿವೆ. ಅದಕ್ಕಾಗಿ ನೀನು ಯಾವ ಪ್ರಯತ್ನವನ್ನೂ ಮಾಡಲಿಲ್ಲ. ನಿಶ್ಚಿತವಾಗಿಯೂ ನೀನು ಇದೇ ಮಾರ್ಗದಲ್ಲಿ ಹೋಗಬೇಕೆಂದೂ ನಿನಗೆ ಗೊತ್ತಿದೆ. ಈ ದಾರಿಯಲ್ಲಿ ಕೊಡ ತೆಗೆದುಕೊಳ್ಳುವ ಯಾವ ಸಂಭವವೂ ಇಲ್ಲ. ಈ ಮಾರ್ಗದ ಕುರಿತು ಬಾಲಕರಿಗೂ ತಿಳಿದಿರುತ್ತದೆ. ಹೇ ಮನುಷ್ಯ, ನೀನಿದನ್ನು ಕೇಳಿರಲಿಲ್ಲವೇ? ಯಮದೂತರು ಈ ಪ್ರಕಾರ ಹೇಳುತ್ತಾ ಮದ್ಗರಗಳಿಂದ ಹೊಡೆಯುತ್ತಾ ಆ ಜೀವಿಯನ್ನು ಕೆಡವುತ್ತಾ ಎಬ್ಬಿಸುತ್ತಾ ಓಡಿಸುತ್ತಾ ಬಲಪೂರ್ವಕವಾಗಿ ಪಾಶಗಳಿಂದ ಎಳೆದೊಯ್ಯುವರು. ಇಲ್ಲಿ ಸ್ನೇಹ ಅಥವಾ ಕೃಪೆಯ ಕಾರಣ ಪುತ್ರ ಪೌತ್ರಾದಿಗಳಿಂದ ನೀಡಿದ ಮಾಸಿಕ ಪಿಂಡವನ್ನು ಸೇವಿಸುವ ಜೀವಿಯು ನಂತರ ಸೌರಿಪುರಕ್ಕೆ ಸಾಗುತ್ತಾನೆ. ಆ ಸೌರಿಪುರದಲ್ಲಿ ಕಾಲನ ರೂಪವನ್ನು ಧಾರಣೆ ಮಾಡುವ ಜಂಗಮ ಎಂಬ ರಾಜನಿರುವನು. ಆತನನ್ನು ನೋಡಿದ ಆ ಜೀವಿಯು ಭಯಭೀತವಾಗಿ ವಿಶ್ರಾಂತಿ ಪಡೆಯಬಯಸುತ್ತಾನೆ. ಆ ಪುರಕ್ಕೆ ಹೋದ ಆ ಜೀವಿಯು ತನ್ನ ಸ್ವಜನರಿಂದ ನೀಡಲಾದ ತ್ರೈಮಾಸಿಕ ಅನ್ನ ಜಲವನ್ನು ಸೇವಿಸಿ ಆ ಪುರವನ್ನು ದಾಟುತ್ತಾ ಸಾಗುತ್ತಾನೆ. ತದನಂತರ ಶೀಘ್ರವಾಗಿ ಜೀವಿಯು ನಗೇಂದ್ರ ಭವನದತ್ತ ಹೋಗುತ್ತಾನೆ ಮತ್ತು ಅಲ್ಲಿ ಭಯಂಕರ ವನಗಳನ್ನು ನೋಡಿ ದುಃಖದಿಂದ ರೋದಿಸುತ್ತಾನೆ. ದಯಾರಹಿತ ದೂತರಿಂದ ಎಳೆಸಿಕೊಳ್ಳುತ್ತಾ ಪದೇ ಪದೇ ರೋದಿಸುತ್ತಾನೆ ಮತ್ತು 2 ಮಾಸಗಳ ಅಂತ್ಯದಲ್ಲಿ ದುಃಖಿಯಾಗಿ ಅಲ್ಲಿ ಹೋಗುತ್ತಾನೆ. ಬಂಧುಗಳಿಂದ ನೀಡಲಾದ ಪಿಂಡ, ಜಲ, ವಸ್ತ್ರದ ಉಪಭೋಗ ಮಾಡಿ ಯಮಕಿಂಕರರ ಮೂಲಕ ಪಾಶದಿಂದ ಪದೇ ಪದೇ ಎಳೆಯಲ್ಪಟ್ಟು ಪುನಃ ಮುಂದಕ್ಕೆ ಸಾಗಿಸಲ್ಪಡುತ್ತಾನೆ.
ಮೂರನೆಯ ತಿಂಗಳಲ್ಲಿ ಜೀವಿಯು ಗಂಧರ್ವ ನಗರವನ್ನು ಪ್ರವೇಶಿಸುತ್ತಾನೆ ಮತ್ತು ಅಲ್ಲಿ ತ್ರೈಮಾಸಿಕ ಪಿಂಡವನ್ನು ಸೇವಿಸಿ ಮುಂದೆ ಸಾಗುತ್ತಾನೆ. ನಾಲ್ಕನೆಯ ತಿಂಗಳಲ್ಲಿ ಜೀವಿಯು ಶೈಲಾಗಮಪುರವನ್ನು ತಲುಪುತ್ತಾನೆ ಮತ್ತು ಅಲ್ಲಿ ಪ್ರೇತದ ಮೇಲೆ ತುಂಬ ಅಧಿಕ ಶಿಲೆಗಳ ಮಳೆ ಸುರಿಯುತ್ತದೆ. ನಾಲ್ಕನೆಯ ಮಾಸದ ಪಿಂಡವನ್ನು ಸೇವಿಸಿ ಜೀವಿಯು ಅಲ್ಪ ಸುಖದ ಅನುಭವವನ್ನು ಪಡೆಯುತ್ತಾನೆ. ನಂತರ ಜೀವಿಯು ಐದನೇ ತಿಂಗಳಲ್ಲಿ ಕ್ರೌಂಚಪುರವನ್ನು ತಲುಪುತ್ತಾನೆ. ಕ್ರೌಂಚಪುರದಲ್ಲಿ ಸ್ಥಿತ ಆ ಜೀವಿಯು ಅಲ್ಲಿ ಬಂಧುಗಳ ಕೈಯಿಂದ ನೀಡಲಾದ ಐದನೇ ಮಾಸಿಕ ಪಿಂಡವನ್ನು ಸೇವಿಸಿ ಮುಂದೆ ಕ್ರೂರಪುರದತ್ತ ಸಾಗುತ್ತಾನೆ. 5.5 ತಿಂಗಳ ನಂತರ ಉನ್ಮಾಷಾಣ್ಮಾಸಿಕ ಪಿಂಡ ಮತ್ತು ಘಟದಾನದಿಂದ ತೃಪ್ತನಾಗಿ ಆ ಜೀವಿಯು ಅರ್ಧ ಮುಹೂರ್ತದವರೆಗೆ ವಿಶ್ರಾಂತಿ ಪಡೆದು ಯಮದೂತರು ಭಯಪಡಿಸಿದಾಗ ದುಃಖದಿಂದ ಕಂಪಿಸುತ್ತಾ ಆ ಪುರವನ್ನು ತೊರೆದು ಚಿತ್ರಭವನ ಎಂಬ ಪುರಕ್ಕೆ ಹೋಗುತ್ತಾನೆ. ಅಲ್ಲಿ ಯಮ ಕಿರಿಯ ಸಹೋದರ ವಿಚಿತ್ರ ಎಂಬ ಹೆಸರಿನ ರಾಜನು ರಾಜ್ಯವಾಳುತ್ತಾನೆ. ಆ ವಿಶಾಲ ಶರೀರದ ರಾಜನನ್ನು ನೋಡಿ ಜೀವಿಯು ಭಯದಿಂದ ಓಡುತ್ತಾನೆ. ಆಗ ಎದುರಿಗೆ ಬಂದ ಅಂಬಿಗರು ಜೀವಿಗೆ ಹೀಗೆ ಹೇಳುತ್ತಾ, ನಾವು ಈ ಮಹಾವೈತರಣಿ ನದಿಯನ್ನು ದಾಟುವವರಿಗಾಗಿ ನಾವೆಯನ್ನು ತಂದಿರುವೆವು. ಒಂದು ವೇಳೆ ನಿನ್ನ ಹತ್ತಿರ ಈ ಪ್ರಕಾರದ ಪುಣ್ಯವಿದ್ದರೆ ಈ ನಾವೆಯಲ್ಲಿ ಕೂಡಬಹುದು. ತತ್ವದರ್ಶಿ ಮುನಿಗಳು ದಾನಕ್ಕೆ ವಿತರಣ ಎಂದು ಹೇಳಿರುವರು. ಆ ವೈತರಣಿ ನದಿಯನ್ನು ವಿತರಣೆಯ ಮೂಲಕವೇ ದಾಟಿ ಹೋಗಬಹುದು. ಆದ್ದರಿಂದಲೇ ಈ ನದಿಗೆ ವೈತರಣಿ ಎಂದು ಕರೆಯಲಾಗುತ್ತದೆ. ಒಂದು ವೇಳೆ ನೀನು ವೈತರಣಿ ಗೋವಿನ ದಾನ ಮಾಡಿದ್ದರೆ ನೌಕೆ ನಿನ್ನ ಬಳಿಗೆ ಬರುತ್ತದೆ, ಅನ್ಯಥಾ ಬರುವುದಿಲ್ಲ. ಕೈವರ್ತರ ಇಂಥ ಮಾತುಗಳನ್ನು ಕೇಳಿ ಜೀವಿಯು ಹೇ ದೈವವೇ ಎಂದು ಹೇಳುತ್ತದೆ. ಆ ಜೀವಿಯನ್ನು ನೋಡಿದ ವೈತರಣಿ ನದಿಯು ಕುದಿಯತೊಡಗುತ್ತದೆ ಮತ್ತು ಅದನ್ನು ನೋಡಿ ಜೀವಿಯು ಆಕ್ರಂದನ ಮಾಡತೊಡಗುತ್ತದೆ. ಯಾರು ತಮ್ಮ ಜೀವನದಲ್ಲಿ ಎಂದೂ ದಾನವನ್ನು ಮಾಡೇ ಇಲ್ಲವೋ ಅಂಥ ಪಾಪಾತ್ಮನು ಅದರಲ್ಲಿ ಮುಳುಗುತ್ತಾನೆ. ಆಗ ಆಕಾಶ ಮಾರ್ಗದಲ್ಲಿ ನಡೆಯುವ ದೂತರು ಜೀವಿಯ ಬಾಯಿಗೆ ಕೊಕ್ಕೆಯನ್ನು ಚುಚ್ಚಿ ದಾರದಿಂದ ಮೀನನ್ನು ಎಳೆದೆಳೆಯುವಂತೆ ಎಳೆಯುತ್ತಾ ವೈತರಣಿಯನ್ನು ದಾಟಿಸುತ್ತಾರೆ. ಅಲ್ಲಿ ಷಣ್ಮಾಸಿಕ ಪಿಂಡವನ್ನು ಸೇವಿಸಿದ ಜೀವಿಯು ಅತ್ಯಧಿಕ ಹಸಿವೆಯಿಂದ ಪೀಡಿತನಾಗಿ ರೋದಿಸುತ್ತಾ ಮುಂದಿನ ದಾರಿಯಲ್ಲಿ ಸಾಗುತ್ತಾನೆ. ಏಳನೆಯ ತಿಂಗಳಲ್ಲಿ ಜೀವಿಯು ಬಹ್ವಾಪದಪುರಕ್ಕೆ ಹೋಗುತ್ತಾನೆ ಮತ್ತು ಅಲ್ಲಿ ತನ್ನ ಪುತ್ರರಿಂದ ನೀಡಲ್ಪಟ್ಟ ಸಪ್ತಮ ಮಾಸಿಕ ಪಿಂಡವನ್ನು ಸೇವಿಸುತ್ತಾನೆ. ಹೇ ಪಕ್ಷಿರಾಜ ಗರುಡ, ಜೀವಿಯು ಆ ಪುರವನ್ನು ಬಿಟ್ಟು ದುಃಖದ ಎಂಬ ಪುರಕ್ಕೆ ಹೋಗುತ್ತಾನೆ. ಆಕಾಶ ಮಾರ್ಗದಿಂದ ಹೋಗುತ್ತಾ ಜೀವಿಯು ಅಪಾರ ದುಃಖದ ಅನುಭವವನ್ನು ಮಾಡುತ್ತಾನೆ.
ಅಲ್ಲಿ 8ನೆಯ ಮಾಸದಲ್ಲಿ ನೀಡಿದ ಪಿಂಡವನ್ನು ಸೇವಿಸಿ ಮುನ್ನಡೆಯುತ್ತಾನೆ ಮತ್ತು 9ನೆಯ ಮಾಸ ಮುಗಿದ ನಂತರ ನಾನಾಕ್ರಂದಪುರಕ್ಕೆ ಬರುತ್ತಾನೆ. ಅಲ್ಲಿ ಆಕ್ರಂದನ ಮಾಡುತ್ತಿರುವ ಅನೇಕ ಭಯದಾಯಕ ಗಣಗಳನ್ನು ನೋಡಿ ಸ್ವಯಂ ಶೂನ್ಯ ಹೃದಯದ ಜೀವಿಯು ದುಃಖಿಯಾಗಿ ಆಕ್ರಂದನ ಮಾಡತೊಡಗುತ್ತಾನೆ. ಆ ಪುರವನ್ನು ತೊರೆದ ಜೀವಿಯು ಯಮದೂತರಿಂದ ಭಯದ ಅನುಭವವನ್ನು ಮಾಡುತ್ತಾ 10ನೆಯ ತಿಂಗಳಲ್ಲಿ ಅತ್ಯಂತ ಕಠಿಣತೆಯಿಂದ ಸುತಪ್ತಭವನ ಎಂಬ ನಗರವನ್ನು ತಲುಪುತ್ತಾನೆ. ಅಲ್ಲಿ ಪುತ್ರಾದಿಗಳಿಂದ ಪಿಂಡದಾನ ಮತ್ತು ಜಲಾಂಜಲಿ ಪ್ರಾಪ್ತಿ ಹೊಂದಿದರೂ ಕೂಡ ಸುಖಿಯಾಗುವುದಿಲ್ಲ. 11ನೆಯ ತಿಂಗಳು ಪೂರ್ಣವಾದ ನಂತರ ಜೀವಿಯು ರೌದ್ರಪುರಕ್ಕೆ ಹೋಗುತ್ತಾನೆ ಮತ್ತು ಪುತ್ರಾದಿಗಳಿಂದ ನೀಡಲ್ಪಟ್ಟ ಏಕಾದಶ ಮಾಸಿಕ ಪಿಂಡವನ್ನು ಅಲ್ಲಿ ಸೇವಿಸುತ್ತಾನೆ. 11.5 ತಿಂಗಳುಗಳು ಕಳೆದ ನಂತರ ಜೀವಿಯು ಪಯೋವರ್ಷಣ ಎಂಬ ನಗರವನ್ನು ತಲುಪುತ್ತಾನೆ. ಅಲ್ಲಿ ಪ್ರೇತಗಳಿಗೆ ದುಃಖವನ್ನು ನೀಡುವ ಮೇಘ ಘನಘೋರ ಮಳೆಯನ್ನು ಸುರಿಸುತ್ತದೆ. ಅಲ್ಲಿ ದುಃಖಿಯಾದ ಜೀವಿಯು ಊನಾಬ್ದಿಕ ಶ್ರಾದ್ದ ಪಿಂಡವನ್ನು ಸೇವಿಸುತ್ತಾನೆ. ನಂತರ ಮಳೆಯು ಪೂರ್ಣವಾದಾಗ ಜೀವಿಯು ಶೀತಾಢ್ಯ ಎಂಬ ನಗರಕ್ಕೆ ಹೋಗುತ್ತಾನೆ. ಅಲ್ಲಿ ಹಿಮಗಡ್ಡೆಗಿಂತಲೂ 100 ಪಟ್ಟು ಅಧಿಕವಾದ ಚಳಿ ಶೀತ ಇರುತ್ತದೆ. ಶೀತದಿಂದ ದುಃಖಿ ಮತ್ತು ಹಸಿವೆಯಿಂದ ಪೀಡಿತನಾದ ಜೀವಿಯು 10 ದಿಕ್ಕುಗಳಲ್ಲಿ ನೋಡಿ ಎಲ್ಲಿಯಾದರೂ ನನ್ನ ಬಂಧು ಬಾಂಧವರಿರುವರೇ, ನನ್ನ ದುಃಖ ದೂರ ಮಾಡುವರೇ ಎಂದು ಕೊಳ್ಳುತ್ತಾನೆ. ಆಗ ಯಮದೂತರು ಹೇಳುತ್ತಾರೆ, ನಿನ್ನದು ಅಂಥ ಪುಣ್ಯವೆಲ್ಲಿದೆ? ನಂತರ ಜೀವಿಯು ವಾರ್ಷಿಕ ಪಿಂಡವನ್ನು ಸೇವಿಸಿ ಧೈರ್ಯಧಾರಣ ಮಾಡುತ್ತಾನೆ. ಅದರ ನಂತರ ವರ್ಷದ ಅಂತ್ಯದಲ್ಲಿ ಯಮಪುರದ ಸಮೀಪ ತಲುಪಿದಾಗ ಜೀವಿಯು ಬಹುಭೀತಿಪುರಕ್ಕೆ ಹೋಗಿ ಮೊಳಕೆಯಷ್ಟು ಉದ್ದವಿರುವ ತನ್ನ ಶರೀರವನ್ನು ತ್ಯಜಿಸುತ್ತಾನೆ. ಹೇ ಪಕ್ಷೀಂದ್ರ, ಪುನಃ ಕರ್ಮ ಭೋಗಿಸುವುದಕ್ಕಾಗಿ ಅಂಗುಷ್ಟ ಪ್ರಮಾಣದ ವಾಯುಸ್ವರೂಪ ಯಾತನಾ ದೇಹವನ್ನು ಪ್ರಾಪ್ತಿ ಹೊಂದಿ ಜೀವಿಯು ಯಮದೂತರೊಡನೆ ಸಾಗುತ್ತಾನೆ. ಹೇ ಕಶ್ಯಪಾತ್ಮಜ, ಯಾರು ಔರ್ಧ್ವದೈಹಿಕ ಅಂದರೆ ಮರಣಕಾಲಿಕ ದಾನವನ್ನು ನೀಡಿರುವುದಿಲ್ಲವೋ ಅವರು ಯಮದೂತರಿಂದ ದೃಢವಾದ ಬಂಧನದಿಂದ ಬಂಧಿಸಲ್ಪಟ್ಟು ಅತ್ಯಂತ ಕಷ್ಟದಿಂದ ಯಮಪುರಕ್ಕೆ ಹೋಗುತ್ತಾರೆ. ಹೇ ಆಕಾಶಗಾಮಿ, ಧರ್ಮರಾಜಪುರದಲ್ಲಿ 4 ದ್ವಾರಗಳಿವೆ. ಅದರಲ್ಲಿ ದಕ್ಷಿಣ ಮಾರ್ಗದ ಕುರಿತು ನಿನಗೆ ವರ್ಣಿಸಿ ಹೇಳಿದೆ. ಈ ಮಹಾ ಭಯಂಕರ ಮಾರ್ಗದಲ್ಲಿ ಹಸಿವೆ, ದಾಹದಿಂದ ಮತ್ತು ಶ್ರಮದಿಂದ ದುಃಖಿ ಜೀವ ಯಾವ ಪ್ರಕಾರ ಹೋಗುತ್ತದೆ ಅದನ್ನೆಲ್ಲ ನಾನು ತಿಳಿಸಿದೆ. ಈಗ ಇನ್ನೇನು ತಿಳಿಯಲು ಬಯಸಿರುವೆ? ಇಲ್ಲಿಗೆ 2ನೇ ಅಧ್ಯಾಯವು ಮುಕ್ತಾಯಗೊಂಡಿದೆ.